ವಿಧಾನಸಭೆ ಮತ್ತು ವಿಧಾನಸೌಧದಲ್ಲಿ ನಾವು ನೋಡ್ತಾ ಇದ್ವಿ. ಕೆಲವು ಸಲ ನಮಗೂ ಬೇಜಾರಾಗುತ್ತೆ, ಯಾಕೆಂತಂದರೆ ನಾವೆಲ್ಲ ಒಂದು ಆಸೆಗಳನ್ನು ಹೊತ್ತು, ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆಯನ್ನು ಇಟ್ಟಂಥವ್ರು. ಕಳೆದ 40-42 ವರ್ಷಗಳಲ್ಲಿ ಅಧಿಕಾರಕ್ಕಿಂತಲೂ ಹೆಚ್ಚಾಗಿ ನಮಗೆ ಪಕ್ಷ, ಜನ ಅನ್ನೋದ್ರ ಬಗ್ಗೆ ನಾವು ರಾಜಕಾರಣದಲ್ಲಿ ತೊಡಗಿಸ್ಕೊಂಡಂಥವ್ರು. ಇವತ್ತು ಏನೋ ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಒಳ್ಳೆಯ ರೀತಿಯ ಚರ್ಚೆಗಳಾಗುತ್ತೆ ಅಂತ ನಾವು ನೋಡ್ತಾ ಇದ್ವಿ, ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಆದರೆ ಇವತ್ತು ಚರ್ಚೆ ಯಾವುದಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಆತ್ಮಯೋಚನೆ ಮಾಡಬೇಕಾಗಿದೆ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ, ಇವತ್ತು ಹಲವಾರು ಹಗರಣಗಳನ್ನು ಇಟ್ಕೊಂಡು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಅವರು ಎಲ್ಲಿಗೆ ಯಾವ ವಿಷಯದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರು ಆತ್ಮಾವಲೋಕನ ಅವ್ರು ಮಾಡ್ಕೊಳ್ಬೇಕು. ಅವರು ಪಾದಯಾತ್ರೆ ಮಾಡುವಂಥ ಇದು ವಿಷಯವ. ಇವತ್ತು ಪಾದಯಾತ್ರೆ ಮಾಡಲಿಕ್ಕೆ ಇಲ್ಲಿ ನಮ್ಮ ರಾಜ್ಯದಲ್ಲೂ ಅಷ್ಟೇ, ಯಾರು ಈ ಸರ್ಕಾರ ಇದ್ದಂಥ ಸರ್ಕಾರವನ್ನು BJP ಸರ್ಕಾರದಲ್ಲಿ ಉರುಳಿಸಿದವರು ಅವ್ರ ಜೊತೆ ಇವತ್ತು ಅವ್ರು ಕೈ ಜೋಡಿಸಿದ್ದಾರೆ. ಕೈ ಜೋಡಿಸಿ ಅಧಿಕಾರಕ್ಕೆ ಬರಬೇಕು ಅಂತ ಒಂದು ಹಗಲು ಕನಸನ್ನು ಅವರು ಕಾಣ್ತಾ ಇದ್ದಾರೆ. ಅವರ ಪಾದಯಾತ್ರೆ ಶುರುವಾಗಕ್ಕಿಂತ ಮುಂಚೆನೇ ಕವಲೊಡೆದು ಹೋಗಿದೆ ಇವತ್ತು. ಇವತ್ತು ಎಲ್ಲಿ ತನಕ ಅಂತೇಳಿದ್ರೆ, ನಾನು ಇವತ್ತು ಅವರೊಬ್ಬ ಹಿರಿಯ ನಾಯಕರ ಒಂದು ಕ್ಲಿಪ್ಪಿಂಗನ್ನು ನೋಡ್ತಾ ಇದ್ದೆ. ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನಮಗೆ ಈ ಪಾದಯಾತ್ರೆಯಲ್ಲಿ ನಾವು ಭಾಗವಹಿಸೋದಿಲ್ಲ, ನಮ್ಮ ನಾಯಕರು ಭಾಗವಹಿಸಬೇಕು ಅಂತೇಳಿ JDS ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿ JDS ಅವರಿಗೆ ಇವರೇನು ಹೇಳ್ತಾ ಇದ್ದಾರೆ, ಅವರು ಬರ್ತಾರೋ ಬಿಡ್ತಾರೋ BJPಯವರು ನಾವು ನಮ್ಮ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರ ಮೈತ್ರಿ ಏನಿದೆ ಇವತ್ತು JDS ಮತ್ತು BJPಯವರ ಮೈತ್ರಿ ಸಹ ಭಾಳ ದಿವಸ ಉಳಿಯೋದಿಲ್ಲ ಇಲ್ಲೂ. ಅದೇ ರೀತಿ ಕೇಂದ್ರದಲ್ಲಿ ಇವತ್ತು ಏನು ಅವರು ನಮ್ಮ ನಿತೀಶ್ ಕುಮಾರ್ ಮತ್ತು ಅವ್ರ ಜೊತೆ ಮತ್ತು ಚಂದ್ರಬಾಬು ನಾಯ್ಡು ಅವರ ಜೊತೆ ಇದ್ದಾರೆ, ಅದು ಸಹ ಬಹಳಷ್ಟು ಉಳಿಯೋದಿಲ್ಲ ಅನ್ನೋದನ್ನು ನಾವು ನೋಡ್ತಾ ಇರ್ಬೋದು. ಈ ರೀತಿಯ ಹಲವಾರು ಬೆಳವಣಿಗೆಗಳನ್ನು ನಾವು ನೋಡ್ತಾ ಇದ್ವಿ. ಈ ರಾಜಕಾರಣವನ್ನು ಚುನಾವಣೆ ಸಮಯದಲ್ಲಿ ಮಾಡಲಿ, ಅದಕ್ಕೆ ನಾವು ಒಪ್ತೀವಿ. ಯಾಕಂತ ಹೇಳಿದ್ರೆ ರಾಜಕಾರಣ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ಸಮಯದಲ್ಲಿ ನಾವು ರಾಜಕಾರಣವನ್ನೇ ಮಾಡಬೇಕು. ಆದರೆ ರಾಜಕಾರಣವನ್ನೇ ಇನ್ನೂ 5 ವರ್ಷಕ್ಕೆ ಗೆದ್ದ ನಂತರ ನೀವು ಒಬ್ಬ ಏನಪ್ಪ ಕೇಂದ್ರ ಸರ್ಕಾರ ಅಂತ ಹೇಳಿದ್ರೆ ಏನು, ಒಂದು ತಾಯಿಯ ಸ್ಥಾನದಲ್ಲಿ, ಇದು ಫೆಡರಲ್ ಸಿಸ್ಟಮ್, ಒಕ್ಕೂಟ ಸಂಸ್ಥೆ ನಮ್ಮದು, ಇದಂದರೆ ಒಕ್ಕೂಟ ಸಂಸ್ಥೆ, ತಾಯಿ ಸ್ಥಾನದಲ್ಲಿ ಇರುವಂಥದ್ದು. ತಾಯಿ ಎಲ್ಲ ಮಕ್ಕಳನ್ನ ಒಂದೇ ರೀತಿ ನೋಡ್ಕೊಳ್ಬೇಕು. ಹೌದು, ಎಲ್ಲೋ ಒಬ್ಬರಿಗೆ ಸ್ವಲ್ಪ ವೀಕ್ ಇದ್ದಾನೆ, ಅವನು ಕ್ಷೀಣ ಇದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಸಪೋರ್ಟ್ ಮಾಡುವಂಥದ್ದು ಸಹಜ. ಇದು ಏನಾಗಿದೆ ಅಂತ ಹೇಳಿದ್ರೆ, ಅವನನ್ನ ಬಿಟ್ಟು ಉತ್ತಮರು ಯಾರಿದ್ದಾರೆ ಅವರು ನೀನು ಕ್ಷೀಣ ಆಗಬೇಕು, ನೀನು ಕಣ್ಣು ಮುಗಿಬೇಕು ಅನ್ನೋ ಸ್ಥಿತಿ ಇವತ್ತು ಬಂದಿದ್ದಾರೆ. ಇವತ್ತು ಬಜೆಟನ್ನು ಅವರು ಮಂಡಿಸಿದ್ದಾರೆ. ಈ ಬಜೆಟನ್ನು ತಾವು ನೋಡಬೇಕಾದ್ರೆ ಇದು ಯಾರ್ದು ಬಜೆಟ್ ಆಗಿದೆ ಅಂತ ಹೇಳಿದ್ರೆ ಕೇವಲ ಎರಡೇ ಎರಡು ರಾಜ್ಯಕ್ಕೆ ಇವತ್ತು ಬಜೆಟನ್ನು ಕೊಟ್ಟಾಗಿದೆ.
ಒಂದು ಆಂಧ್ರ ಪ್ರದೇಶಕ್ಕೆ, ಇನ್ನೊಂದು ಬಿಹಾರಿಗೆ ಕೊಟ್ಟಿದ್ದಾರೆ. ಯಾಕೆ? ಅವರು ಇವರಿಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದಾರೆ, ಅದಕ್ಕೆ ಈ ಬಜೆಟನ್ನು ಅವರು ಮಾಡಿದ್ದಾರೆ. ಇದು ಸಾರ್ವಜನಿಕವಾಗಿ ಬಜೆಟನ್ನು ಅವರು ಕೊಟ್ಟಾಗಿಲ್ಲ. ಕರ್ನಾಟಕದಲ್ಲಿ ಇವತ್ತು ಈ ರಾಷ್ಟ್ರದಲ್ಲಿ ನಾವೇನಾದರೂ ಇವತ್ತು ಟ್ಯಾಕ್ಸ್ ಕಟ್ತಾ ಇರೋ ಎರಡನೇ ಸ್ಥಾನವನ್ನು ನಾವು ಹೊಂದಿದ್ದೀವಿ. ನಮ್ಮ ರಾಜ್ಯಕ್ಕಾದರೂ ಕೊಡಬೇಕಲ್ಲ. ಆದರೆ ತಾವು ಏನು ಹೇಳಿದ್ರಿ, ಭದ್ರಾ ನಾಲ್ದಂಡೆ ಬಗ್ಗೆ ತಾವು 5,500 ಕೋಟಿ ರೂಪಾಯಿ ಹಣವನ್ನು ಕೊಡ್ತೀನಿ ಅಂತೇಳಿ 2 ವರ್ಷದ ಹಿಂದೆ ನೀವು ಹೇಳಿದ್ರಿ, ಅದನ್ನು ಸಹ ನೀವು ಕೊಡ್ತಾ ಇಲ್ಲ. 1 ರೂಪಾಯಿ ಅದನ್ನು ಈ ಸಲ ಅದರಲ್ಲಿ ಮಾತಾಡಲಿಲ್ಲ. ಇವತ್ತು ಹೇಳಬೇಕಾದ್ರೆ ಇಲ್ಲ, ನಮ್ಮ ಬಗ್ಗೆ ಏನೋ ಹೇಳಲಿಕ್ಕೆ ಬರ್ತಾ ಇದ್ದಾರೆ, ನೀವೇನು ಮಾಡಿದ್ದೀರಾ? ಅದೇ ರೀತಿ ಬೆಂಗಳೂರು ನಗರಕ್ಕೆ ಹಲವಾರು ಯೋಜನೆಗಳ ಬಗ್ಗೆ ಹಣವನ್ನು ಕೇಳಿದ್ವಿ, ಅದು ಕೊಟ್ಟಿಲ್ಲ. ನೀರಾವರಿ ಕೇಳಿದ್ವಿ, ಅದು ಕೊಟ್ಟಿಲ್ಲ. ಕಾರಣ ಏನಂತೇಳಿದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಿದೆ ಅಂತೇಳಿ, ಕೇರಳದಲ್ಲಿ ಇನ್ನೊಂದು ಪಕ್ಷ ಅಧಿಕಾರಕ್ಕಿದೆ ಅಂತೇಳಿ, ಡೆಲ್ಲಿಲಿ ಇನ್ನೊಂದು ಪಕ್ಷ ಅಧಿಕಾರಕ್ಕಿದೆ. ಇವ್ರದ್ದು ಏನಪ್ಪ ಇದೆ ಅಂತೇಳಿ ನಂದೇ ಅಧಿಕಾರ, ನಾವೇ ಇರಬೇಕು, ಬೇರೆ ಯಾರು ಇರಬಾರ್ದು ಅನ್ನೋ ಮನೋಭಾವನೆಯಲ್ಲಿ ಇವತ್ತು ಈ ನಮ್ಮ ಕೇಂದ್ರ ಸರ್ಕಾರವನ್ನು ಅವರು ನಡೆಸ್ತಾ ಇದ್ದಾರೆ. ಅದು ನಮ್ಮೆಲ್ಲರಿಗೂ ಬಹಳ ಸಂತೋಷ ಅಂತ ಹೇಳಿದ್ರೆ, ಕಳೆದ 10 ವರ್ಷದಲ್ಲಿ ಒಂದು ವಿರೋಧ ಪಕ್ಷ ಅನ್ನೋದು ನಮ್ಮಲ್ಲಿ ಅಧಿಕೃತವಾದಂಥ ವಿರೋಧ ಪಕ್ಷ ಲೋಕಸಭೆಯಲ್ಲಿ ಇರಲಿಲ್ಲ. ಆದರೆ ಈ ಸಲ ಅವ್ರು ಏನು ತಿಳ್ಕೊಂಡಿದ್ರು ಅಂತ ಹೇಳಿದ್ರೆ, ರಾಮನ ಹೆಸರಲ್ಲಿ, ಯಾಕೆಂದ್ರೆ ಪ್ರತಿ ಚುನಾವಣೆಗೆ ಹೋಗ್ಬೇಕಾದ್ರೆ ಅವ್ರು ಒಂದೊಂದು ವಿಷಯನ ಇಟ್ಕೊಂಡು ಹೋದ್ರು. 2014ರಲ್ಲಿ ಬರಬೇಕಾದ್ರೆ ಕಾಂಗ್ರೆಸ್ ಅವರು ಭ್ರಷ್ಟರು, ಅವ್ರನ್ನ ಜೈಲಿಗೆ ಹಾಕ್ತೀವಿ, ಅವ್ರದ್ದು ಕಪ್ಪು ಹಣ ಇದೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಇಟ್ಟಿದ್ದಾರೆ, ಅಲ್ಲಿಟ್ಟಿದ್ದಾರೆ, ಅದನ್ನೆಲ್ಲ ತಂದು ಕೊಡ್ತೀವಿ ಅನ್ನೋದನ್ನ ಹೇಳಿದ್ರು. ನೆಕ್ಸ್ಟ್ 5 ವರ್ಷ ಅದ್ರ ಬಗ್ಗೆ ಯಾವ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಲ್ಲ, ಯಾರೂ ಜೈಲಿಗೆ ಹೋಗಲಿಲ್ಲ. ಹೋದವ್ರು ಯಾರಪ್ಪ ಅಂತ ಹೇಳಿದ್ರೆ ಯಾರೇ ಪಾಪ ಇದ್ದಾರೋ ಅವರನ್ನ ಇವರು CBI ED ಮುಖಾಂತರ ಇವ್ರನ್ನ ಕಳಿಸ್ತಾ ಇದ್ರು. ಎರಡನೇ ಚುನಾವಣೆ ಬಾಲ್ಕೋಟದಲ್ಲಿ ನಡೆದಂಥ ಒಂದು ಅಟ್ಯಾಕನ್ನು ತಗೊಂಡೋಗಿ ಅದನ್ನು ಅದರಲ್ಲಿ ಚುನಾವಣೆ ಮಾಡಿದ್ರು. ಈ ಸಲ ಅವರಿಗೊಂದು ಆತ್ಮವಿಶ್ವಾಸ ಇತ್ತು, ಅಯೋಧ್ಯೆ ಹೆಸರಲ್ಲಿ, ರಾಮನ ಹೆಸರಲ್ಲಿ ನಾನು ಚುನಾವಣೆ ಮಾಡ್ಬೋದು ಅನ್ನೋದು ಅವ್ರಿಗೆ ಬಹಳ ಒಂದು ಅತಿಯಾದ ನಂಬಿಕೆ ಇತ್ತು. ಯಾಕೆಂದರೆ ನಾನು ಅಯೋಧ್ಯೆಗೆ ಹೋಗಿ ಬಂದೆ, ನಾನು ಅಯೋಧ್ಯೆನ ನೋಡಬೇಕು ಅಂತೇಳಿದ್ರೆ ನನಗೆ ನಾನು ಅಲ್ಲಿ ನಮ್ಮ ಅದರ ಪಕ್ಕನೇ ನಮ್ಮ ಕಾಲೇಜು ಜೊತೆ ನಾವು IIIT Allahabad ಜೊತೆ ನಮ್ಮ ಒಡಂಬಡಿಕೆ ಇದೆ. ಹಾಗಾಗಿ ನಾನು ಅಲಹಾಬಾದಿಗೆ ಹೋಗಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇಲ್ಲ ಸರ್ ಅಲ್ಲಿ ಕೆಲಸ ಆಗಿಲ್ಲ, ಕೆಲಸ ಆಗದೆ ಅದನ್ನು ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತೇಳಿ. I was so curiosity to see, ನೋಡಬೇಕು ಯಾವ ರೀತಿ ಇದೆ ಅಂತೇಳಿ ನಾನು ಹೋದಾಗ ಇನ್ನು 2 ವರ್ಷ ಬೇಕು, ಅಯೋಧ್ಯೆ ಏನಾದರೂ ಆಗಬೇಕಂದ್ರೆ ಇನ್ನೂ 2-3 ವರ್ಷ ಬೇಕು. ಇದು ನಿಜವಾಗಿಯೂ ಹಿಂದೂಗಳಿಗೆ ಮಾಡಿದಂಥ ಒಂದು ಅವಮಾನ ಅಪಮಾನ ಮಾಡಿದ್ರಂತೆ ತಪ್ಪಾಗ್ಲಾರ್ದು. ಯಾಕೆಂದರೆ ನಾವೆಲ್ಲ ಹಿಂದೂ ಧರ್ಮವನ್ನು ನಂಬ್ಕೊಂಡು ಬಂದಂಥವ್ರು. ನಮ್ಮಲ್ಲಿ ಒಂದು ಸಲ ಬ್ರಹ್ಮ ಕಲಶ ಆಯಿತು, ದೇವರ ಉದ್ಘಾಟನೆ ಆದಮೇಲೆ ಏನೂ ಮಾಡಲಿಕ್ಕಿಲ್ಲ. ಅದ್ರ ಒಳಗಡೆ ಹೋಗಬೇಕು ಅಂತ ಹೇಳಿದ್ರು, ಯಾಕಂದರೆ ವೈದಿಕ ಧರ್ಮವನ್ನು ನಂಬ್ಕೊಂಡು ಬಂದಮೇಲೆ ನಾವು ಶರ್ಟನ್ನು ಕಳ್ಸಿಟ್ಟು ಬಿಡಬೇಕು ಅಂದರೆ ಆ ಪ್ರಕಾರ ನಡಿಬೇಕಾಗಿತ್ತು. ಇದು ಉದ್ಘಾಟನೆ ಆದಮೇಲೆ ಮತ್ತೆ ಈಗ ಕೆಲಸ ಆಗ್ತಾ ಇದೆ. ಅಲ್ಲಿ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ತಾವು ನೋಡಿರ್ಬೋದು. ಇವತ್ತು ಮಾಡಿದಂಥ ಕಟ್ಟಡಗಳು ಸೋರ್ತಾ ಇದೆ. ಅವರ ಹೇಳಿಕೆಗಳು ಇಲ್ಲ, ಇನ್ನೂ 2 ಮಾಡಿ ಕಟ್ಟಲಿಕ್ಕಿದೆ, ಆಮೇಲೆ ನಿಲ್ಲುತ್ತೆ ಅಂತ ಹೇಳಿದ್ರೆ, ಹಾಗಾದ್ರೆ ಏನಕ್ಕೋಸ್ಕರ ನೀವು ರಾಮ ಮಂದಿರನ ಉದ್ಘಾಟನೆ ಏನು ಮಾಡಿದ್ರಿ? ಏನಕ್ಕೋಸ್ಕರ ಅಯೋಧ್ಯೆಯನ್ನು ಉದ್ಘಾಟನೆ ಮಾಡಿದ್ರಿ? ನೀವು ಚುನಾವಣೆಗೋಸ್ಕರ ಮಾಡಿದ್ರಲ್ಲ ನೀವು.
ಚುನಾವಣೆಗೋಸ್ಕರ ಮಾಡಿದ್ರಿ. ನಾನು ಇದನ್ನೇ ಹೇಳಲಿಕ್ಕೆ ಬಯಸೋದು. ಇನ್ನೂ ನಾನು ಇವತ್ತು ಬೆಳಗ್ಗೆ ಏರ್ಪೋರ್ಟಲ್ಲಿ ಬರ್ತಾ ನೋಡ್ತಾ ಇದ್ದೆ, ಬರಬೇಕಾದ್ರೆ ನಮ್ಮ ಅಂತಾರಾಷ್ಟ್ರೀಯ ಏರ್ಪೋರ್ಟಲ್ಲಿ ಕೆಂಪೇಗೌಡರದ್ದು ಒಂದು ಪ್ರತಿಮೆಯನ್ನು ಹಾಕಿದ್ರೆ ಅಲ್ಲಿ ಇನ್ನೂ ಕೆಲಸ ನಡೀತಾ ಇದೆ. ಅದು ಯಾವಾಗ ಉದ್ಘಾಟನೆ ಮಾಡಿದ್ರಿ? ಕರ್ನಾಟಕ ರಾಜ್ಯದ ನಮ್ಮ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಅಲ್ಲಿ ಉದ್ಘಾಟನೆ ಮಾಡಿದ್ರಿ. ಅಂದರೆ ನಿಮ್ಮ ಐಡಿಯಾಸ್ ನಿಮ್ದು ಏನು? ಕೆಲಸ ಆಗಲಿ ಬಿಡಲಿ, ನಾವು ಚುನಾವಣೆಗೋಸ್ಕರ ಈ ಕೆಂಪೇಗೌಡರನ್ನ ಅಥವಾ ಇವ್ರನ್ನ ನಮ್ಮ ಈ ಇದಕ್ಕೆ ನಮ್ಮ ಕಾರ್ಕಳಕ್ಕೆ ಸಂಬಂಧಪಟ್ಟಾಗ ನೋಡಿದ್ರೆ ಪರಶುರಾಮನ್ನ. ಅಲ್ಲ, ನಮಗೆ ಎಷ್ಟು ಆಶ್ಚರ್ಯ ಅಂತ ಹೇಳಿದ್ರೆ ಪರಶುರಾಮನ ವಿಗ್ರಹ ನಾನೇ ಸ್ವಂತ ನೋಡಿರೋದು, ಬೇರೆ ಯಾರೂ ಬೇಡ, ನಾನೇ ನೋಡಿದ್ದೀನಿ. ಅರ್ಧ ಕಾಲ್ಮುಟ್ಟ ಬಂದಿದೆ, ಮೇಲ್ಗಡೆ ಅದನ್ನು ಫೈಬರಲ್ಲಿ ಅದನ್ನು ಮಾಡಿ ಉದ್ಘಾಟನೆ ಮಾಡ್ತಾರೆ, ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ಏನಕ್ಕೋಸ್ಕರ ಮಾಡಬೇಕು? ಇನ್ನು 3 ತಿಂಗಳು ಬಿಟ್ಟು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ತಾವುಗಳು ಜನರ ಕೆಲಸ ಮಾಡಬೇಕಾಗಿಲ್ಲ. ಇದು ಸ್ಪಷ್ಟವಾಗಿ ಏನು ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಧರ್ಮ ಆಧಾರಿತ ರಾಜಕಾರಣವನ್ನು ಮಾಡಬೇಕು ಅಂತ ನೀವು ಮಾಡ್ತಾ ಇದ್ದೀರಿ ಹೊರತು ಜನರಿಗೆ ಬೇಕಾಗಿ ಈ ಕೆಲಸಗಳನ್ನು ಮಾಡ್ತಾ ಇಲ್ಲ. ಇದಕ್ಕೆಲ್ಲ ಜನ ನಿಮಗೆ ಬುದ್ಧಿಯನ್ನು ಕಲಿಸಿದ್ದಾರೆ. ಇವತ್ತು ಅಯೋಧ್ಯೆಯಲ್ಲಿ ಏನು BJPಯನ್ನು ಸೋಲಿಸುವ ಮೂಲಕ ಈ ದೇಶದ ಜನರು ಬಹಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಈ ಧರ್ಮದಲ್ಲಿ ಈ ರಾಜಕಾರಣವನ್ನು ಬೆಳೆಸೋದಿಲ್ಲ, ಧರ್ಮನೇ ಬೇರೆ ರಾಜಕಾರಣನೇ ಬೇರೆ ಅಂಥೇಳಿ. ಮೊನ್ನೆ ಮೊನ್ನೆ ನಡೆದಂಥ ಹಿಮಾಚಲ ನಡೆದಂಥ ಬದ್ರಿನಾಥ್ ಇದರಲ್ಲಿ ಚುನಾವಣೆಯಲ್ಲಿ ಅಲ್ಲಿ ಸಹ BJPಯವರಿಗೆ ಸೋಲಾಯಿತು. ಅಲ್ಲೂ ಹೇಳ್ತಾ ಇದ್ರಲ್ಲ, ಇವ್ರು ಹೋಗಿ ಮೆಡಿಟೇಷನ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಒಬ್ಬ ಪ್ರಧಾನಮಂತ್ರಿ ಆದವರು ವೈಯಕ್ತಿಕವಾಗಿ ಯಾರು ಏನು ಬೇಕಾದರೂ ಮಾಡ್ಬೋದು, ಅದ್ರ ಬಗ್ಗೆ ನಮ್ಮದು ಯಾವುದೇ ಟೀಕೆ ಇಲ್ಲ. ಆದರೆ ಒಂದು ಸ್ಥಾನವನ್ನು ಅಲಂಕರಿಸಿದಾದ ನಂತರ ಕಾನ್ಸ್ಟಿಟ್ಯೂಷನಲ್ ಪವರ್ ಬಂದಾಗ ನೀವೆಲ್ಲರೂ ಒಂದೇ ಥರ ನೋಡಬೇಕು. ಅದರಲ್ಲೂ ಈ ಸಲ ಪ್ರಧಾನಮಂತ್ರಿಗಳು ಚುನಾವಣೆ ಪ್ರಚಾರ ಭಾಷಣ ಯಾಕೆ ಯಾವ ರೀತಿಯಪ್ಪ ಇತ್ತು ಅಂತ ಹೇಳಿದ್ರೆ, ಬಹುಶಃ ನಮ್ಮ ಗ್ರಾಮ ಪಂಚಾಯಿತಿಯ ಚುನಾವಣೆಯನ್ನು ಸಹ ನಾವು ಆ ರೀತಿ ಮಾಡಲಿಕ್ಕಿಲ್ಲ, ಅಷ್ಟು ನಾವು ದ್ವೇಷಗಳನ್ನು ಮಾಡಲಿಕ್ಕಿಲ್ಲ. ಅವ್ರು ಯಾವುದೇ ಜಾತಿ ಇರ್ಬೋದು, ಯಾವುದೇ ಮತ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ನಾವು ಸೋಲ್ತೀವೋ ಗೆಲ್ತೀವೋ ಇತ್ತು ಅಂತ ಹೇಳಿದ್ರು ನಾವು ಆ ಜಾತಿ ಮತ ಧರ್ಮಗಳ ಚುನಾವಣೆಯನ್ನು ನಿಂದಿಸ್ಲಿಕ್ಕಿಲ್ಲ. ಇವರು ಇವತ್ತು ಆ ಮಟ್ಟಕ್ಕೆ ಸಹ ಹೋದರು. ದುರಾದೃಷ್ಟ ಎಲೆಕ್ಷನ್ ಕಮಿಷನ್ ಅನ್ನೋದು ಕಣ್ಣು ಮುಚ್ಕೊಳ್ತು, ಅವ್ರು ಏನು ಬಾಯಿನೇ ಬಿಡಲಿಲ್ಲ. ಅದಕ್ಕೆ ಸರ್ಟಿಫಿಕೇಟನ್ನು ರಾಷ್ಟ್ರಪತಿ ಹತ್ರ ಕೊಡಿಸ್ತಾರೆ. ಈ ಸಲ ನಮ್ಮ ಚುನಾವಣೆಯನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡಿದೆ ಅಂಥೇಳಿ ಒಬ್ಬರು ಪ್ರಧಾನ ಸರ್ಕಾರ, ಈ ಸರ್ಕಾರ ನಮ್ಮ ರಾಷ್ಟ್ರಪತಿ ಹತ್ರ ಒಂದು ಸರ್ಟಿಫಿಕೇಟನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದನ್ನೆಲ್ಲ ಯಾಕೆ ವಿಷಯನ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವ ಗಟ್ಟಿ ಆಗ್ತದೆ ಅನ್ನೋ ಒಂದು ನಂಬಿಕೆ ಈ ಚುನಾವಣೆಯಲ್ಲಿ ನಮಗೆ ಬಂದಿದೆ. ನಮಗೂ ಯಾಕೆ ಅಂತ ಹೇಳಿದ್ರೆ, ಯಾವ ಮಾಧ್ಯಮಗಳನ್ನು ನೋಡಿದಾಗ, ಯಾವ ಪತ್ರಿಕೆಗಳನ್ನು ನೋಡಿದಾಗ ಎಲ್ಲರೂ ಏನು ಹೇಳ್ತಾ ಇತ್ತು ಅಂತ ಹೇಳಿದ್ರೆ, ಈ ಸಲ ಏನು ಸಂಪೂರ್ಣವಾದ ಲ್ಯಾಂಡ್ಸ್ಲೈಡ್ ವಿಕ್ಟ್ರಿ BJPಗೆ ಯಾರ ಸಹಕಾರವೂ ಬೇಡ, ಕಾಂಗ್ರೆಸ್ ವಿರೋಧ ಪಕ್ಷನೇ ಇರೋದಿಲ್ಲ ಭಾವನೆಯಲ್ಲಿ ಇಟ್ಟಿದ್ರು. ಆದರೆ ಯಾವುದೇ ವರದಿಗಳು ಬಂದರೂ ಜನ ವರದಿಗಳನ್ನು ಸುಳ್ಳು ಮಾಡಿ ಇವತ್ತು ಒಂದು ವಿರೋಧ ಪಕ್ಷವನ್ನು ಕೊಟ್ಟಿದ್ದಾರೆ. ಯಾವ ರಾಹುಲ್ ಗಾಂಧಿ ಅವರನ್ನು ಪಪ್ಪು ಅಂತ ಹೇಳ್ತಾ ಇದ್ರು, ಬಾಲಬುದ್ಧಿ ಅಂತ ಹೇಳ್ತಾ ಇದ್ರು. ಇವತ್ತು ಲೋಕಸಭೆಯಲ್ಲಿ ಅವರನ್ನು ಹೆದರಿಸಲಿಕ್ಕೆ, ಅವರ ವಿರುದ್ಧ ಮಾತಾಡುವಂಥ ಶಕ್ತಿನ ಇವತ್ತು ಬಹುಶಃ ಪ್ರಧಾನಮಂತ್ರಿ ಸಹಿತ ಎಲ್ಲ ಅವರ ಮಂತ್ರಿಮಂಡಲದವರು ಕಳ್ಕೊಂಡಿದ್ದಾರೆ. ನಾನು ಲೋಕಸಭೆಯ ದಿನಚರಿಗಳನ್ನು ಅವಾಗವಾಗ ನೋಡ್ತಾ ಇರಬೇಕಾದ್ರೆ, ಕೆಲವರು ಮಾತಾಡೋದು ನೋಡಬೇಕಾದ್ರೆ, ವಿರೋಧ ಪಕ್ಷದವರು ಮಾತಾಡಬೇಕಾದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂತ ಹೇಳಿದ್ರೆ, ಹೌದಪ್ಪ, ಈ ದೇಶದಲ್ಲಿ ಈಗ ಪ್ರಜಾಪ್ರಭುತ್ವ ಇದೆ, ಗಟ್ಟಿ ಇದೆ ನಮಗೆ. ಇಲ್ಲಂದರೆ ನಾವೆಲ್ಲ ಒಂದು ಆಶಾ ಭಾವನೆಯನ್ನೇ ಕಳ್ಕೊಂಡು ಬಿಟ್ಟಿದ್ವಿ, ಎಲ್ಲಿ ಡಿಕ್ಟೇಟರ್ಶಿಪ್ ಬರುತ್ತೋ. ಯಾಕಂತಂದ್ರೆ ಇವರ ಸ್ಲೋಗನ್ಗಳು ಅದೇ ರೀತಿ ಇತ್ತು, ಒನ್ ನೇಷನ್ ಒನ್ ರೇಷನ್, ಆಮೇಲೆ ಒನ್ ಲಾ, ಇವ್ರದ್ದೆಲ್ಲ ಇತ್ತಲ್ಲ, ಅದೆಲ್ಲ ಎಲ್ಲಿ ಡಿಕ್ಟೇಟರ್ಶಿಪ್ ಕಡೆ ಬರುತ್ತೋ ಅನ್ನೋದಿತ್ತು. ಆದರೆ ಈ ಸಲದ ನಮ್ಮ ಲೋಕಸಭೆಯಲ್ಲಿ ಕೆಲವು ವಿರೋಧ ಪಕ್ಷದ ಯುವ ನಾಯಕರುಗಳನ್ನು ನೋಡಬೇಕಾದ್ರೆ ಇಲ್ಲ, ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನಿಲ್ಲುತ್ತೆ ಅನ್ನೋ ಒಂದು ಆಶಾಭಾವನೆ ನಮಗಿದೆ. ಬಹುಶಃ ನಾವು ಇನ್ನೂ ಹೆಚ್ಚಿನ ಸ್ಥಾನಗಳನ್ನು ಈ ಕರ್ನಾಟಕದಲ್ಲಿ ನಾವು ಬಯಸಿದ್ವಿ, ಆದರೆ ಆಗಲಿಲ್ಲ. ಆದರೆ ಕರಾವಳಿ ಕ್ಷೇತ್ರವನ್ನು ನಾನು ತಗೊಳ್ಬೇಕಾದ್ರೆ ಇಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದ ಹಿನ್ನಡೆ ಆಗಿದೆ ನಮಗೆ, ಅದನ್ನು ಒಪ್ಕೊಳ್ಳೇಬೇಕಾಗಿದೆ. ಯಾಕೆಂತೇಳಿದ್ರೆ ಯಾಕೆ ಕಾರಣ ಅಂತೇಳಿದ್ರೆ, ಇಲ್ಲಿ ಜಾಸ್ತಿಯಾಗಿ ಧರ್ಮಾಧಾರಿತವಾದಂಥ ಒಂದು ಬೀಜಗಳನ್ನು ಭಾಳ ಹಿಂದಿಂದಲೇ ಬಿಚ್ಚಿದ್ದಾರೆ. ಕಳೆದ ಒಂದು 20-30 ವರ್ಷಗಳಿಂದ ಈ ಧರ್ಮಾಧಾರಿತದ ಬೀಜವನ್ನು ಬಿಚ್ಚಿದ್ರು. ಮತ್ತು ಮುಂದಿನ ದಿನಗಳಲ್ಲಿ ಯಾಕೆ ಅಂತೇಳಿದ್ರೆ ರಾಜ್ಯ ಮತ್ತು ರಾಷ್ಟ್ರದ ಈ ಬದಲಾವಣೆಯಲ್ಲಿ ಈ ಮನೋಭಾವನೆಯನ್ನು ಮತ್ತೆ ಬದಲಾಯಿಸಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ, ನಾನು ಹೇಳ್ತಾ ಇರೋದು ಕಾಂಗ್ರೆಸ್ ಪಕ್ಷ ಅಂತೇಳಿದ್ರೆ ಜಾತ್ಯತೀತವಾಗಿ ಬಂದಂಥದ್ದು. ಬಡವರು, ಶ್ರೀಮಂತರು ಅಥವಾ ದಲಿತರು ಯಾವುದೇ ಇಲ್ಲದೆ ಎಲ್ಲರನ್ನು ಸಮಾನವಾಗಿ ನೋಡ್ತಾ ಇರುವಂಥದ್ದು ಪಕ್ಷ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೋ ಅಂತ ಭಾವನೆ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲೆಲ್ಲ ನಮ್ಮ ನಾಯಕರುಗಳ ಜೊತೆ ಸೇರಿ ಈ ಪಕ್ಷವನ್ನು ಸದೃಢಗೊಳಿಸಿ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತಿಲಿ ಇರ್ಬೋದು, ನಮ್ಮ ಪಕ್ಷವನ್ನು ಸದ್ದು ಮಾಡ್ತೇವೆ, ಒಂದು ಗಟ್ಟಿ ಮಾಡ್ತೀವಿ ಅಂತ ನಾನು ಹೇಳಿ.